ಚಿರತೆಯೊಂದು ಬಾಲಕನ ಮೇಲೆ ದಾಳಿ ನಡೆಸಿರುವ ಘಟನೆ ಬನ್ನೇರುಘಟ್ಟದಲ್ಲಿ ನಿನ್ನೆ ಮಧ್ಯಾಹ್ನ ಜರುಗಿದೆ. ಶುಕ್ರವಾರ ಬಾಲಕ ತನ್ನ ಪೋಷಕರೊಂದಿಗೆ ಬನ್ನೇರುಘಟ್ಟ ಜೈವಿಕ ಉದ್ಯಾನವನಕ್ಕೆ ತೆರಳಿದ್ದ. ಈ ಸಂದರ್ಭದಲ್ಲಿ ಸಫಾರಿ ತೆರಳಿದ್ದರು. ಆಗ ಹುಲಿಯನ್ನು ಕಂಡಿದ್ದಾರೆ. ತಕ್ಷಣವೇ ಬಾಲಕ ವಾಹನವನ್ನು ನಿಲ್ಲಿಸುವಂತೆ ತಿಳಿಸಿದ್ದಾನೆ. ಆವಾಗ ವಾಹನ ನಿಲ್ಲಿಸಲಾಗಿದೆ. ತರುವಾಯ ನಿಧಾನವಾಗಿ ಬೊಲೆರೋ ವಾಹನವನ್ನು ಚಾಲನೆ ಮಾಡಿದ್ದು, ಈ ಸಂದರ್ಭದಲ್ಲಿ ಚಿರತೆ ಓಡಿ ಬಂದು ನೆಗೆದಿದೆ. ಕಿಟಕಿಯೊಳಗೆ ತನ್ನ ಕಾಲುಗಳನ್ನು ಹಾಕಿ ಪರಚಿದೆ. ಇದರಿಂದ ವಾಹನದಲ್ಲಿದ್ದವರು ಬೆಚ್ಚಿ ಬಿದ್ದಿದ್ದಾರೆ. ಬಾಲಕನ ಕೈಗೆ ಗಾಯಗಳಾಗಿದೆ. ತಕ್ಷಣವೇ ಆತನನ್ನು ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ. ಒಟ್ಟಾರೆ ವನ್ಯಮೃಗಗಳು ಜನರ ಮೇಲೆ ದಾಳಿ ನಡೆಸುತ್ತಿರುವುದು ಹೆಚ್ಚಾಗುತ್ತಿದೆ. ಇತ್ತೀಚೆಗೆ ಬಂಡೀಪುರದಲ್ಲಿಯೂ ಕೂಡ ಆನೆ ಯುವಕನ ಮೇಲೆ ದಾಳಿ ನಡೆಸಿತ್ತು. ಯುವಕ ಆನೆಯನ್ನು ರೊಚ್ಚಿಗೆದ್ದಿಸಿದ ಪರಿಣಾಮ, ಅಲ್ಲದೆ ಅಲ್ಲಿದ್ದ ಸಾರ್ವಜನಿಕರು ಆನೆಯನ್ನು ರೊಚ್ಚಿಗೆದ್ದಿಸಿದ ಪರಿಣಾಮ ಆನೆ ದಾಳಿಗೆ ಮುಂದಾಯಿತು. ಹಾಗಾಗಿ ಮನುಷ್ಯನು ಕೂಡ ತನ್ನ ವರ್ತನೆಯನ್ನು ತಿದ್ದಿಕೊಳ್ಳಬೇಕಿದೆ. ವನ್ಯ ಮೃಗಗಳಂತೆ ವರ್ತಿಸುವುದನ್ನು ನಿಲ್ಲಿಸಬೇಕಿದೆ. ನಾವೇ ಮೃಗಗಳಂತೆ ವರ್ತಿಸಿದರೆ ವನ್ಯಮೃಗಗಳಂತೂ ರೊಚ್ಚಿಗೆದ್ದು ನಮ್ಮ ಮೇಲೆ ದಾಳಿ ನಡೆಸುವುದು ಖಚಿತ. ಹಾಗಾಗಿ ಸಫಾರಿ ಹೋಗುವವರು ವನ್ಯ ಮೃಗಗಳಿಗೆ ಯಾವುದೇ ತೊಂದರೆ ನೀಡದಂತೆ ಎಚ್ಚರ ವಹಿಸಬೇಕಿದೆ. ಇಲ್ಲದಿದ್ದಲ್ಲಿ ನಮ್ಮ ಪ್ರಾಣಿಗೆ ಕುತ್ತು ಬರುವುದರಲ್ಲಿ ಯಾವುದೇ ಸಂದವೇ ಸಂದೇಹವಿಲ್ಲ. ಈ ನಿಟ್ಟಿನಲ್ಲಿ ಮೃಗಾಲಯಗಳು ಕೂಡ ಎಚ್ಚರಿಕೆ ವಹಿಸಬೇಕಿದೆ. ಸಾರ್ವಜನಿಕರಿಗೆ ಸಲಹೆ ಸೂಚನಾ ಫಲಕಗಳನ್ನು ಹಾಕಬೇಕಿದೆ. ಹಾಗಾಗಿ ಬನ್ನೇರುಘಟ್ಟದಲ್ಲಿಯೂ ಇಂತಹ ಕ್ರಮವನ್ನು ಕೈಗೊಳ್ಳಬೇಕಿದೆ. ಇಲ್ಲದಿದ್ದಲ್ಲಿ ಸಾಕಷ್ಟು ತೊಂದರೆ ಆಗುವುದಂತೂ ನಿಶ್ಚಿತ.